Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪನ್ನ ನೆನ್ನೆ ಏರ್ಪುರೇನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವಿಡಿಯೋ ಶುರು ಮಲ್ತೊಂದುಲ್ಲೆ. ದಾದ ಪಂಡ ಇನಿ ಜಿಯಾನಗ್ ಸ್ಕೂಲ್ ಪಾರ್ಟಿ ಉಂಡಿಗೆ ಪಂಡ ಚಿಲ್ಡ್ರನ್ಸ್ ಡೇದ ಪಾರ್ಟಿ ಉಂಡು. ಅಂಚ ಅದು ಪಾರ್ಟಿ ವೇರ್ ಡ್ರೆಸ್ ಪಾಡೊಂದು ಬರ್ರ ಬಂತೇರು. ಅಂಚ ಜಿಯಾನಿಗೆ ಯಾನ್ ಇನಿ ಒಂದು ಡ್ರೆಸ್ ಪಾಡೊಂದುಲ್ಲೆ. ಒಂದು ಡ್ರೆಸ್ ನಿಕುಲು ತೂದಿಪ್ಪಾರ್ ಮದ್ಮೆದ ಪಾಪುರ ಪಾಡ್ದನ. ಬೊಕ್ಕ ದಾದ ಪಂಡ ಕೋಟಂಗಿ ಪಾಡುವೆ ಅಂದ್ ಎನ್ಯ. ಬೊಕ್ಕ ಏನ ಪಂಡ ಆಯನ ಕೆಲವು ಕೋಟಂಗಿ ಎಂಚ ಆಪುಂಡು ಪಂಡ ಪಾಡುವತೆ ಅವು ದೆತೊನ್ಯಪ್ಪಗ ಆತ್ ಗೊತ್ತಾಪುಜಿ ಆಯ್ಗ್ ಈ ಸರ್ತಿ ಕರೆಕ್ಟ್ ಆವುಂಡು. ನೆಕ್ಸ್ಟ್ ವರ್ಷ ಅನ್ನೋದು ಏನಾಪುಂಡು ಮಸ್ತ್ ಟೈಟ್ ಆಪುಂಡು. ಎರಡು ಮೂಜಿ ಕೋಟಂಗಿ ಅಂಚೆನ ಆತನಾಗ ಪಾಡೊಂದು ಲೆಕ್ಕನೆ ಆತನ ಮಸ್ತ್ ಟೈಟ್ ಆದ್ ಪೋತುಂಡು. ಐಕೋಸ್ಕರ ಯಾನಿತ್ತೆ ಇನ್ನು ಪಾಡೊಂದಿಲ್ಲ. ಒಂದುಲ ಪಾರ್ಟಿ ವೇರ್ ಡ್ರೆಸ್ ಒಂದು ಎಲ್ಲಿ ಆಪುಂಡು ಪ್ಯಾಂಟ್ ಒಂದು ಚೂರು ಈ ಸರ್ತಿ ಒಂಜಿ ಪಾಡ್ದ ಬೊಕ್ಕ ಇಂಚೆನೆ ದೆತೀಕ ಬಂದು. ಬೊಕ್ಕ ದಾಲ ಕೊನಾರೆಜ್ಜಿನಿ ಖಾಲಿ ಟಿಫಿನ್ ದಾಲ ಚೂರು ಪಾಡ್ದು ಕೊರ್ಲೆ ಬಂತೇರು. ಬೊಕ್ಕ ನೀರ್ದ ಬಾಟ್ಲಿ ಕೊರ್ರ ಬಂತೇರು. ಅಂಚ ಆಯ್ತು ಸ್ಕೂಲ್ದ ಬ್ಯಾಗ್ ಕೊರೊಂದಿಜ್ಜಿ, ಡ್ಯಾನ್ಸ್ ಕ್ಲಾಸ್ದ ಬ್ಯಾಗ್ ಕೊರೊಂದುಲ್ಲ. ಇಂಚ ಫಸ್ಟ್ ಜಿಯಾನನ್ ರೆಡಿ ಮಲ್ತದ ಐದು ಬೊಕ್ಕ ನಿಕ್ಲೆ ತಿಕ್ಕು. ಎಂಕ್ಲೇನ ಹೀರೋ ರೆಡಿ ಆಯ್ನಿ. ಇಂಚ ತಿರ್ಗಲೆ, ಇಂಚ ತಿರ್ಗಲೆ, ಹಾಯ್ ಬಲ್ಲೆ. ಎಂಚ ಏನುಂಡು ಸ್ಕೂಲ್ ಡಿನಿ? ಪಾರ್ಟಿ. ಚಶ್ಮಾ ಕೊಡ್ಚಿ ಸ್ಕೂಲ್ಗು. ಜೋಕುಲ್ ಪೂರ ಬೊಕ್ಕ ಕೊರ್ಪು ಜೇರ್ನ ಪಿರ ಮಲ್ಲೆಚ್ಚಿ ಮಮ್ಮೆ ಪಾಡ್ಲೆ ಚಶ್ಮಾ. ಹ್ಞೂ, ಎಂಚ ತೋಜುವೆ ಕೇಳ್ಲೆ? ಸೂಪರ್ ತೋಜುವೆ. ನಡಪುಲ ಎಂಚ ನಡಪುನ ಹೀರೋ ಲೆಕ್ಕ? ಬೊಕ್ಕ ಚಶ್ಮೆ ಎಂಚ ಪಾಡ್ನು? Very good. ಅಲ್ತು ಕುಲ್ದು ನಡ ತೊಂಬಲೆ ಹೀರೋ ಲೆಕ್ಕ ಕುಲ್ದು. ಎಂಕ್ಲೇನ ಬಾಸ್ ತುಲೆ ಐತೆ ಹೀರೋ ಲೆಕ್ಕ ಬರ್ಪೆ. ಹಾಂ ಬಲೆ. ಒಂದು ಹೀರೋ ಬರ್ಪುನ ಇಂಚ ಒಂದು ವಾ ಪಿಚ್ಚಾಡಿ ಇಂಚ ಹೀರೋ ಬೈದುಂಡು. ಓ ಕೋಡೆದ ವಿಡಿಯೋ ನಾನು ಕಂಟಿನ್ಯೂ ಮಲ್ತಂದಿಲ್ಲ. ಕೋಡೆ ವಿಡಿಯೋ ಮಲ್ಪರ ಆಯ್ಜಿ. ಜಿಯಾ ನನ್ನ ಸ್ಕೂಲುಗು ಬುಡ್ದು ನಾ 4 ಗಂಟೆ ಪಿರ ಅಲ್ಲೇ ತಂಬರ್ರ ಇತ್ತೇನು. ಅಂಚ ಅದು ಇಲ್ಲಡೆ ಬತ್ತೆ ಪಟ ಪಟ್ಟ ಪೂರ ಕೆಲಸ ಮಲ್ತಿಗೆ ತೊಂಡೆ. ಒಟ್ಟಾರೆ ಎಣ್ಕೊಂಡತೆ ಪೂರ ಕೆಲಸ ಆವೋಡು ಎಂಕ್ ಇಜ್ಜಿನ ಒಂಥರ ಕಿರ್ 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 ಕಿರಿ ಆಪುಂಡು. ಅಂಚ ಎಂಕ್ ಕೋಡೆ ಮೂಡ್ಲ ಸರಿ ಇತ್ತಿಜಿ. ಎನ್ನ ಯಾನ್ ಎನ್ನುವೆ ತಿಂದು ಎನ್ನ ಕೆಲಸ ಆವೋಡು ಉಂದ ವಾಯಿಜಿ ಬಣ್ಣ ಒಂಥರ ಮೂಡ್ ಸರಿಯೇ ಇಪ್ಪುಜಿ ಎಂಕ್. ಅಂಚನೆ ಅದಿತ್ತಿನ ಕೋಡೆಲ. ಬೊಕ್ಕದಾದ ಪಂಡ ಮೂಡು ಸರಿ ಇತ್ತೀಚಿನ ಯಾನ್ ವೀಡಿಯೋ ಮಲ್ಪರ ಪೂರ ದಾಲ ಪೋಪುಜಿ. ದಾಯೆ ಪಂಡ ಎಂಕ್ ಅವು ಆಪುಜಿ. ಏನ ಪಾತೆರ್ವೆ ಏನ ಪಾತೆರ್ಜಿ ಅಂಚ ಆವೊಂದಿಪ್ಪುಂಡು ಎಂಕ್. ಬೊಕ್ಕ ಇನಿ ಕಂಟಿನ್ಯೂ ಮಲ್ತೊಂದುಲ್ಲೆ. ಸುರುಕು ತರೆಕ್ ಒಂಜಿ ಎಣ್ಣೆ ಪಾಡೆ ಗಮ್ಮತ್. ಮಸ್ತ್ ದಿನ ತರೆಕ್ ಎಣ್ಣೆ ಪಾಡಂದೆಲ್ಲ. ಐಕ್ಕೋಸ್ಕರ ತರೆಕ್ ಒಂಜಿ ಸುರುಕು ಎಣ್ಣೆ ಪಾಡ್ದು ಸುರುಕು ಯಾನ್ ಇಂಗ್ಲೇನ ಕನ್ನಡಿ, ಈ ಕನ್ನಡಿನ ವಾರಗು ರಡ್ಡ್ ಮೂರು ಸರ್ತಿ ಅನ್ ಒರೆಸಂಡಲ ಧೂಳು ಬತ್ತನ ಬುಡ್ಪುಜಿ. ಏನಂದು ಗೊತ್ತುಜಿ, ರಸ್ತೆ ಬರಿಡ್ದ ಅಲ್ಲಿಜ್ಜಿ ನೆಟ ಪೂರ ರೂಮ್ ಉಂಡು ಆಂಡಲ ಉಂಡು ಮಸ್ತ್ ಧೂಳು ಬರ್ಪುಂಡು ಇಲ್ಲದ ಉಲ್ಲ ಇಂಚ ಅಂದೆ ಗೊತ್ತಾಪುಜಿ. ಅವಳ ಯಾನ್ ಇತ್ತೆ ಹೆಚ್ಚ ಬಾಕಿಲ್ ಪಾಡ್ದೆ ಕುಲ್ಲುಂಡು, ಬಾಕಿಲ್ ದೆಪ್ಪುಲ್ಲ ಇಜ್ಜಿ ಯಾನ್. ಅಂಚ ಆಂಡಲ ಧೂಳು ಬರ್ಪುಂಡು, ಅವು ಎಡ್ಡೆ ತೋಜತೆ ಧೂಳು ಪೂರ ಇತ್ತೆಂಡ. ಐಕೋಸ್ಕರ ಯಾನ್ ಕ್ಲೀನ್ ಮಲ್ಪುಗ ಅಂದ್ ರೆಡಿ ಮಲ್ತದಿ ಇತ್ತೆ ಪೂರ ಅಲ್ಪದ ಪೂರ ಬಿಡ್ತು ಬೀಜ ತಿತ್ತು ದಿಯ ಅಲ್ಪ ಒರೆ ಸಾರ ಪೂರ ದಿಯ. ಬೊಕ ಇಂಗ್ಲೆನ ಪಕ್ಕಿದ ಗೂಡು ತುಲಿತ್ತೆ ರಟ್ಟಡ್ ಮಲ್ತದನು. ದಾದ ಪಂಡ ಅಕಲ್ನ ಗೂಡಿತ್ತನ ತೈಟ್ ಅಕಲ್ ತೆತ್ತಿ ದೀವೊಂದು ಇತ್ತಿಜೆರ್, ಐಕೋಸ್ಕರ ಇಂಚ ಮಲ್ದನು ತೆತ್ತಿ ದೀಪಂಡ ದಿಯಾಡಂದು ಇಂಚ ತುಲು. ಆಂಡ ಅಕಲ್ ಏನ ಮಲ್ಪೇರ್ ಪಂಡ ಐನು ತುಂಡು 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 ಮಲ್ತೊಂದುಲ್ಲೇರ್. ಐಕೋಸ್ಕರ ನವ್ವೇ ಗೂಡು ದಿಯೋಡಾಪುಂಡು ದುಂಬುದ. ಅಂಚ ಬೊಕ್ಕ ತುಜಪ್ಪವೆ ನಿಕ್ಲೆ ಸರಿ ಇಟ್ಟಾರ ಅದುಲೆ ಏನ್ ಪೂರ ದೆತ್ತಿ ದೀತೆ, ಐನ್ ಪೂರ ದೆತ್ತ ಪಾಡೊಂದುಲ್ಲೆ. ಮೊಕ್ಲಿಗಿತ್ತೆ ಚಲಿಕ್ಲೆ ಎಡ್ಡೆ ಆಪುಂಡು, ಗೊಬ್ಬರ್ಲ ಎಡ್ಡೆ ಆತಂಡು. ಈ ಜನತಲೆ ಮುಲ್ಕುಲ್ದು ಮಾತ್ರ ಶೋಕ್ ಮಲ್ದೇರು ಐಕ್ಲೆ ಬೆಚ್ಚೋಡು ಕುಲ್ಲುಲೇಕ. ಅಂಡ ಅಕಲ್ ದಾದ ಪಂಡ ಅಕ್ಲೆ ದಾದಂಡಲ ಮಲ್ತೊಂದಿಪ್ಪೊಡತ್ತೆ, ತುಚ್ಚೊಂದು ಪತ್ತೊಂದು ಏನೆಲ್ಲ ಮಲ್ತೊಂದಿಪ್ಪೊಡು. ಐಕ್ಕೋಸ್ಕರ ಒಂದು ರಟ್ಟನ ಹಾಳು ಮಲ್ಪೆರ್ ಆತೆ. ಇಜಿನ ಶೋಕ್ ಉಂಡು ಇಲ್ಲು, ಅಕ್ಲೆ ಚಳಿಕ್ ಎಡ್ಡೆಲ ಆಪುಂಡು. ನೆಕ್ಕೊಂಜಿ ಬಾಕಿಲ್ ಮಲ್ತದನ್ ಬಾಕಿಲ್ ಪಾಟ್ ಕುಲ್ದುವೇರು. ಒಂದು ಪಕ್ಕಿ ನೆತ್ತೊಲೆ ಉಂಡು. ನೆತ್ತೊಲೆ ಪೋವರ ಐಕ್ಲು ಮಲ್ಲ ಮಲ್ಲ ಒಲ್ಲ ತೊಂತೆ ಅಂಚಾದ್ ಪೋರ ಆಪುಜಿ ಇನ್ ಮಲ್ಪೊಡು ಆಪುಂಡು. ಅಂಚಿತ್ನ ಬೋಡು ಇತ್ತನ ಮೊಕ್ಲೆಗ್ ದಯ ಪಂಡ ತೆತ್ತಿ ದೀವರ ಪೂರ ಅಂಚಿತ್ನ ಇಟ್ಟಾಂಡ ತೆತ್ತಿ ದೀಪ. ಹಾಯ್ ಮಲ್ಪಲೆ, ಹಾಯ್ ಹಾಯ್. ಮೂಜಿ ಕೊಡ್ಡು ಮೂಜಿ ಕುಲೊಂದ. ಈ ಜನತ್ತುಲೆ ಇನಿ ಸ್ಕೂಲು ರಜೆ. ಸಾಬೂನ್ ಪೂರ ತೂಲೆ ಓಪನ್ ಮಲ್ತದಾಯ ಪಾಡ್ನೋ. ಆ ಬ್ರಷ್ ಅಂಗಡಿ ದಿಯರುಂಡ ಆಯ್ತಲ್ಲ ಪೋರ ಐತೈತೆ ಐತೈತಲ್ಲ ಪಾಂಡ ಮಾತ್ರ ಆತ ಪೋಪುನು ಇದು ನೆನಪೇರಿತ್ತೆ ತುಲ. ಯಪ್ಪು ಓಪನ್ ಮಲ್ಪೊಡ್ಚಿ ಹಾಲಾಪುಂಡು. ಜಿಯಾನ್ ಮಲ್ಲ ಕೆಲ್ಸೋಡುಲ್ಲೆ. ದಾದ ಪಂಡ ಸಾಬೂನು ಒಟ್ಟು ಮಲ್ತೊಂದುಲ್ಲೆ. ಉಂದು ದುಂಬು ಎಲ್ಲಿ ಎತ್ತೆದ ಅಪಗ ಅಭ್ಯಾಸ ಇತ್ತನ ಎಡ್ದೊಕ ಮದತ್ ಪೋದಿತ್ತನ. ಇತ್ತ ಕೂಡ ಸುರು ಮಲ್ದೆ ಸಾಬೂನು ಒಟ್ಟು ಪನ್ಪುನ. ಅಂಗಡಿ ಪೂರ ಪೋಂಡ ಸಾಬೂನ್ ಪೂರ ಕನಪುನು. ತಿಂಡಿ ಆವಡ್ ಬೊಕ್ಕ ಗೊಬ್ಬುನ ಪೂರ ದಾಲ ಕನಪುಜಿ ಇತ್ತೆ, ಇದು ಸಾಬೂನ್ ಕನಪುನು. ಒಂದ್ ಸರ್ತಿ ಜಿಯಾನ್ ಈನ ಮಲ್ತದನ್ ಗೊತ್ತುಂಡೆ, ಎನ್ನ ಮೆಗ್ದಿನ ಮದ್ಮೆ ಇತ್ತನತೆ ಆ ಟೈಮುಡು ಅಂಚನೆ ಸಾಬೂನ್ ಪೂರ ಒಟ್ಟು ಮಲ್ತದ್ದು ಊರು ಪತೊಂಬೋದಿತ್ತ. ಇದ್ದಾಗ ಕೂಡ ಊರುಡು ಈನ ಮಲ್ದನ ಆಶಾ ಮೆಗ್ದಿನ ತೊಡ ಮನೆಗೆ ಎಂಕುಲು ಅಕಲ್ನ ಅಲ್ಲ ಕಣನಿಲ್ಲಡೆ ಪೋದಿತ್ತ. ಅಲ್ಪ ಬರಿಟ್ ಒಂಜಿ ಅಂಗಡಿ ಇತ್ತುಂಡು. ಅಪಗ ಅಡೆ ಪೋದು ಅಲ್ಪ ಸಾಬೂನ್ ಪೂರ ದೆತ್ತೊಂದು ತೊಡಮನದಡೆ ಬತ್ತದು ಬೊಕ್ಕ ವನಸ್ ಮಲ್ತುಂಡು. ಸಾಬೂನ್ ದೆತ್ತೊಂದು ವನಸ್ ಮಲ್ತುದಿಜೆ. ಓಡೆ ಪೋಡು ದುಂಬು ಸಾಬೂನ್ ದೆತ್ತೊಂದು, ಒಲ್ಪ ಪೋಡು ಸಾಬೂನ್ ದೆತ್ತೊಂದು. ಅಂಚ ಇತ್ತೆ ಒಂತೆ ಮದತ್ ಪೋದಿತ್ತುಂಡು. ಇತ್ತೆ ಕೂಡ ಶುರು ಮಲ್ದೆ ಸಾಬೂನ್ ದೆತ್ತೊಂದು ಮಲ್ಪುನು. ಓ ಕಮ್ಮಿಡ್ ಕೊರ್ಪೇರೆ ಆನಿ ದೆತ್ತೊಂದು ಅವೇ ಅತ್ತೆ ಆನಿ. ಬಣ್ಣ ಮೈಪು ಪೂರ ಮಾರೊಂದು ಬರ್ಪೇರತ್ತೆ ಮೈಸೂರಿ ಪೂರ. ಅಂಚ ಇದು ಅಂಕಲ್ ಮೈಸೂರಿ ಮಾರೊಂದು ಬರ್ಪೇರು ಬಂದು. ಅಂಚ ವೀಡಿಯೋ ಕಟ್ ಮಲ್ತೇನೆ. ಅಂಚ ಮಾರೊಂದು ಬತ್ತನಕ್ಲೆಡ ದೆತ್ತೊಂಡ ನಮ್ಮ ಚರ್ಚೆ ಪೂರ ಮಲ್ತುಂಡ ಕಮ್ಮಿ ಕೊರ್ಪೇರು. ನಮ್ಮನ ಊರುಡು ಎಂಚ ಮಾರೊಂದು ಬತ್ತನಕ್ಲು ನಕಡ್ ನಮ್ಮ ಚರ್ಚೆ ಪೂರ ಮಲ್ತುಂಡ ಕಮ್ಮಿ ಕೊರ್ಪೇರು. ಅಂಚನೆ ನೆಟೆಲ್ಲ ಕೊರ್ಪೇರು. ಪಜೆ ಎಲ್ಲ ಒಂಜಿ ಆನಿ ದೆತ್ತೊಂದಿತ್ತೆ. ಪಂಡ ಏನ 3 ಫೋಲ್ಡ್ ಪಜೆ ಬರ್ಪುಂಡು ಮಲ್ಲ ಪಜೆ ಅವು. ಇಜ್ಜಿಂಡ ಹೆಚ್ಚ ರೇಟ್ ಇಪ್ಪುಂಡು. ಎಂಕ್ ಯಾನ್ ಚರ್ಚೆ ಮಲ್ಪರೆ ಪೋಪುಜಿ. ಬೊಕ ಎದುರುದ ಅಂಕಲ್ ಅಕುಲು ಪೂರ ಬರಿತ ಪೂರ ಚರ್ಚೆ ಮಲ್ತುದು ಎಂಕ್ ಕಮ್ಮಿ ದೆತ್ತ್ ಕೊರಿಯೆರ್. ಅಂಚ ಅವೊಂಜಿ ಎಡ್ಡೆ ಆಪುಂಡು. ನೆಟ ಮಾರೊಂದು ಪೂರ ಬತ್ತುಂಡ ಬರಿತಾಕುಲು ಚರ್ಚೆ ಪೂರ ಮಲ್ತುದು ಎಂಕ್ ದೆತ್ತ್ ಕೊರ್ಪೆರ್. ಕೆಲವು ಪೂರ ಮಂಗೆ ಮಲ್ಪೆರ್ ಅತೆ, ಐಕೋಸ್ಕರ. ಅಂಚ ಅವೇ ಜಿಯನ್ನ ಸಾಬೂನ್ದ ಸ್ಟೋರಿ. ಇತ್ತೆ ಕುಡ ಸಾಬೂನ್ ರಾಶಿ ಪಾಡೊಂದುಲ್ಲೆ. ಗೊತ್ತುಜಿ ನನ ಏರೆಗಂದು. ಪೋಯಿ ಸರ್ತಿ ಊರು ಪತೊಂದು ಪೋದಿತ್ತ ಸಾಬೂನು. ಪೋಯಿ ಸರ್ತಿ ಅತ್ತ್, ಆಶನ ಮದ್ಮೆದ ಟೈಮ್ ಊರು ಪತೊಂದು ಪೋದಿತ್ತ. ಇತ್ತೆ ಕೂಡ ಒತ್ತು ಮಲ್ತೊಂದುಲ್ಲೆ. ಅಂಚ ಫಸ್ಟ್ ಹೊರಟ ವನಸ್ ಮಲ್ಪೆ, ಬೊಕ ನಿಕ್ಲೆ ತಿಕ್ಕುವೆ. ಈ ಜನತ ಒಂಜಿ ಕೆಲಸ ಮುಗಿನಾಗ ಒಂಜಿ ಕೆಲಸ ತುಲೆ ಒಚ್ಚುನ. ಗಾಡಿ ಪೂಜೆ ಉಂಡೇನಿ? ಗಾಡಿ ಪೂಜೆ ಉಂಡ? ಗಂಧಲ ಪೂರ ಪಾಡ್ದಾತುಂಡು. ಆ ಮುಂಡೋಗು ಗಂಧ ಪಾಡೊಂದು ಗಾಡಿಗ್ಲ ಪಾಡ್ದಾತ್. ನಾಡ ಪೂಜೆ ಮಲ್ತದ್ ಪೂರ ಆಯ್ತಾ? ಜಿಯಾನ ತೀಯರ್ ನಿಕೋಲು ಜಿಯಾನ್ನ ಕೆಲಸ ಒಂದುಂಡು. ಗಾಡಿ ದೆಕ್ಕೊಂದು ಗಾಡಿ ಕುಂಕುಮ ಪೂರ ಪತ್ತಡ ಆತಂಡು. ಇತ್ತೇನೆ ಜಿಯಾನಿಗೆ ಈತ್ ಗಾಡಿದ ಮರ್ಲುಂಡು. ನನ್ನ ಮಲ್ಲ ಬುಕ್ಕ ಏನಂದು ಗೊತ್ತುಜ್ಜಿ. ಅವು ಎಲ್ಲಿಯ ಗೊಬ್ಬುನ ಇತ್ತಂಡಲ ಇನ್ ದೆಕ್ಕರ ಪೂರ ಉಂಡು. ದೆಕ್ಕದು ಒರೆಸದ್ ಪೂರ ದಿಯರ್ ಉಂಡು. ಆಯನ ವಸ್ತುನ್ ಮಾತ್ರ ಈಗ ಕ್ಲೀನ್ ಮಲ್ತ್ ದಿಯೋಡು ಅವು ನೆನಪಾನಾಗ. ಅಂಚ ಬೊಕ ಇತ್ತೆ ಅತಿಗೆ ನಕಲ ಬತ್ತದ. ಇತ್ತೆ ಪೋಯಿನ ಹತ್ರ ವೀಡಿಯೋ ಮಲ್ಪರ ಆಯ್ಜಿ. ನಿಕ್ ಬೊಕ್ಕ ವೀಡಿಯೋ ಮಲ್ಪೆ. ಫ್ಯಾಮಿಲಿ ಪೂರ ಎಂಕೋಲು ಇನಿ ಸೇರೊಂದುಲ್ಲ. ಒಂಜಿ ಎಲ್ಯ ಫಂಕ್ಷನ್ ಉಂಡು, ಐಕ್ಕೋಸ್ಕರ. ಏನಂದು ಪೂರ ನಿಕ್ಲೆ ನೆಕ್ಸ್ಟ್ the video ತೂವರ ತಿಕ್ಕೊಂಡು. ಬೊಕ್ಕ ಇತ್ತ ಬತ್ತನೆಲ್ಲ ಇಂಕ ಗೊತ್ತಿತ್ತಿ ಅಕ್ಲು ಇತ್ತ ಬರ್ಪೇರ್ ಬಂದು. ಯಾನ್ ಇನ್ನಿತ್ತೆ ಬಯ್ಯನಾಗ ಬರುವೇರಂದು. ಅಂಚ ಅವು ಅರ್ಜೆಂಟ್ ಅರ್ಜೆಂಟ್ ವೀಡಿಯೋ ಮಲ್ಪರ ಜೊತೆ ಅಂಚ ಮಲ್ಪರ ಪೋಯ್ಜಾನ್ ವೀಡಿಯೋ ಪೂರ. ಎಂಕ್ಲನ ವನಸಾದ್ ಇತ್ತೆ ಕುಲ್ದುನು. ನನ್ನ ಬಯ್ಯಾಗ ಒಂಚೂರು ರೆಡಿ ಆವಡತೆ. ಐಕೋಸ್ಕರ ಎನ್ನ ಡ್ರೆಸ್ ಎಲ್ಲ ಒಂಚೂರು ಟೈಟ್ ಮಲ್ಪರ ಕೊರ್ತ ಇನ್ ಪತೊಂಬರಡು ಪೋದಿತ್ತೆ. ಬೊಕ್ಕ ತುಕ ನನ್ನ ನೆಕ್ಸ್ಟ್ ವೀಡಿಯೋ ನಮ್ಮ ತಿಕ್ಕಿಗ ಆತ್ನೇಟ ಮಾತೆರಿಗ್ಲ ಬಾಯ್ ಬಾಯ್.